ಇನ್ನೊಂದು ಹೊಸ ಕ್ಷಣನ ನೋಡ್ತಾ ಇದ್ದೀನಿ, ಹೊಸ ದಿನ ನೋಡ್ತಾ ಇದ್ದೀನಿ, ಹೊಸ ವರ್ಷ ನೋಡ್ತಾ ಇದ್ದೀನಿ, ಹೊಸ ಸೂರ್ಯೋದಯ ನೋಡ್ತಾ ಇದ್ದೀನಿ, ಸೂರ್ಯನ ಸಂಕ್ರಮಣ ನೋಡ್ತಾ ಇದ್ದೀನಿ, ಸಂಕ್ರಾಂತಿಗೆ ಬರ್ತಾ ಇದ್ದೀನಿ, ಹೊಸ ಹೊಸ ಕ್ರಾಂತಿಗಳನ್ನು ನೋಡ್ತಾ ಇದ್ದೀನಿ. ಇದೆಲ್ಲ ಖುಷಿ ವಿಷಯ ಅಲ್ವಾ? ಕಳೆದು ಹೋದದ್ದು ನಿನ್ನೆ ನೆನ್ನೆಗೆ, ನಾಳೆ ನಾಳೆಗೆ. ಯಾವತ್ತಿದ್ರೂ ನಾವು ಇವತ್ತಿನ ದಿವಸ ಬದುಕಬೇಕು, ಹೊಸತನದಲ್ಲಿ ಬದುಕಬೇಕು. ಅದೇ ಜೀವನದ ಕ್ರಾಂತಿ ಅಂತ ನಂಬಿಕೊಂಡು ಬದುಕ್ತಾ ಇರೋಳು ನಾನು.
Very nice. 2025 ಹೇಗಿತ್ತು?
2025 ಭಾಳ ಚೆನ್ನಾಗಿತ್ತಲ್ಲ, ಭಾಳ ಚೆನ್ನಾಗಿತ್ತು, ಚೆನ್ನಾಗಿದೆ, ಭಾಳ ಚೆನ್ನಾಗಿದೆ.
ಓಕೆ, ನಿಮ್ಮ ಲೈಫಲ್ಲಿ?
ನನ್ನ ಲೈಫಲ್ಲೇನೆ 2025 ಅದ್ಭುತವಾಗಿತ್ತು.
ಓಕೆ,
20ರ ಚಂದನೂ ಇತ್ತು, 25ರ ಹೊಸತನನೂ ಇತ್ತು. ಹಾಗಾಗಿ 2025 ಭಾಳನೇ ಚೆನ್ನಾಗಿತ್ತು, ಭಾಳನೇ ಚೆನ್ನಾಗಿತ್ತು. ಆಮೇಲೆ ಇನ್ನೊಂದು, ಅದು ಅಕಸ್ಮಾತ್ ಎಲ್ಲೋ ಅಲ್ಪ ಸ್ವಲ್ಪ ಚೆನ್ನಾಗಿರಲಿಲ್ಲ ಅಂದ್ರೂ ಅದರಲ್ಲಿ ಏನು ಚೆನ್ನಾಗಿತ್ತು ಅಂತ ಹೆಕ್ಕಿ ಹೆಕ್ಕಿ ಹುಡ್ಕೋ ಬುದ್ಧಿ ನನಗಿರೋದ್ರಿಂದ ಅದರಲ್ಲಿ ಬರೀ ಒಳ್ಳೆಯದೇ ಹುಡುಕಿ ಅದನ್ನು ಎತ್ತಿ ಸೈಡಲ್ಲಿ ಇಟ್ಬಿಟ್ಟು ಉಳಿದಿದ್ದನ್ನೆಲ್ಲ ಆಚೆ ಹಾಕೋದ್ರಿಂದ ನನ್ನ ಮಟ್ಟಿಗೆ 20-25 ಏನು 20-60 ಬಂದರೂ ಚೆನ್ನಾಗೇ ಇರುತ್ತೆ.
ಹಾಂ, ಇದು ಸಕಾರಾತ್ಮಕ ಮನೋಭಾವ ಅಂತ ಕಲಿಬೇಕು ನಿಮ್ಮನ್ನು ನೋಡಿ. ಪ್ರಥಮ ನಿಮ್ಗೊಂದು ದೊಡ್ಡ ಶಕ್ತಿ ಅಲ್ಲ ಅಮ್ಮ, ಯಾವಾಗಲೂ ಇಷ್ಟು ಪಾಸಿಟಿವ್ನಲ್ಲಿ ಇದ್ದಾರೆ ಯಾವಾಗಲೂ.
ಖಂಡಿತವಾಗ್ಲೂ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, she is my universe, she is my university and she is my entire globe ಅಂತ ಹೇಳ್ತಾ ಇರ್ತೀನಿ.
ಹಾಂ, hmm hmm
ಯಾಕಂದರೆ ಸಾಧಾರಣವಾಗಿ ಒಂದು ಮಗು ಅಂತ ಆಗುವಾಗ ತಾಯಿಯಿಂದ ತುಂಬ ಬಹಳಷ್ಟು ವಿಷಯಗಳು ಜೀವನಕ್ಕೆ ಸಂಬಂಧಪಟ್ಟಿದ್ದು ಕಲಿಯುವಂಥದ್ದು ವಾಡಿಕೆ. ನಾನು ಜೀವನ ಶೈಲಿ, ಏನು ಹೇಳೋದು, ನನ್ನ ಕರಿಯರ್ ಎಲ್ಲವನ್ನೂ ಅಲ್ಲಿಂದಾನೇ ನೋಡಿ ಕಲಿತು ನಾನು ಬೇರೆ ಕಡೆ ಹೋಗಿ ದೊಡ್ಡ ಸ್ಪೆಷಲ್ ಡಿಗ್ರಿ ಅದಕ್ಕೋಸ್ಕರ ತೊಗೊಂಡು ಬರಬೇಕು ಅಂತ ಇಲ್ಲವೇ ಇಲ್ಲ ನನಗೆ. ಎಲ್ಲ ನೋಡಿ ಕಲ್ತಿರೋ ಅಂಥದ್ದು. So she is the crux of my life. <laughs>
ಬ್ಲೆಸ್ಡೇ ಅದು.
ನೋಡಿದ್ರಾ, ಇದು ಕೇಳೋಕ್ಕೆ ಎಷ್ಟು ಖುಷಿ ಆಗುತ್ತೆ. ಸೊ ಇದು ಕೇಳಿದ ತಕ್ಷಣ ಮುಂದಿನ ಪ್ರತಿ ಕ್ಷಣನೂ ನನಗೆ ಇದರ ಅನುರಣನೆ ಆಗ್ತಾ ಇರುತ್ತೆ ನನ್ನ ಮನಸ್ಸಿನಲ್ಲಿ. ಐ, ನನ್ನ ಮಗಳು ಈ ಥರ ಹೇಳ್ತಾಳಲ್ಲ ಅಂತ. ಮಗಳಿಂದ ಈ ಥರ ಹೇಳಿಸ್ಕೊಳ್ಳುವಂಥದ್ದು ಒಬ್ಬ ತಾಯಿಯ ಸೌಭಾಗ್ಯ ಕಣ್ರಿ ಇದು.
ನೈಸ್, ಹೌದು.
ನಿಜವಾಗ್ಲೂ ಅದು ಬೆಳೆದು ನಿಂತಿರೋ ಒಬ್ಳು ಮಗಳು, ಅವಳಿಗೆ ಅವಳ ಸಂಸಾರ ಇದೆ. ಇದೆಲ್ಲದರ ಮಧ್ಯದಲ್ಲಿ ಅಮ್ಮನ ಬಗ್ಗೆ ಇಷ್ಟೊಂದು ಗೌರವ ಪ್ರೀತಿ ಇಟ್ಕೊಂಡಿರುವಂಥದ್ದು, ಇರ್ರೆಸ್ಪೆಕ್ಟಿವ್ ಆಫ್ ನಾನೊಬ್ಬ ಕಲಾವಿದನೋ ಸ್ಟಾರೋ ಮತ್ತೊಂದು ಇನ್ನೊಂದು ಅದು ಏನೂ ಅಲ್ಲದೆ ಬರೀ ಒಂದು ತಾಯಿ ಅನ್ನೋ ಸ್ಥಾನದಲ್ಲಿ ನಿಂತು ನಾನು ಇದನ್ನು ಹೇಳ್ತಾ ಇದ್ದೀನಿ.
ಹ್ಮ್
ಈ ಪ್ರೀತಿಗೆ ನಾನು ಆ ಜನ್ಮಾಂತರಕ್ಕೆ ಋಣಿ.
ಅಷ್ಟಿಲ್ಲದೆ ಹೇಳಿದಾರ ತಾಯಿಯಂತೆ ಮಗಳು.
ನೂಲಿನಂತೆ ಸೀರೆ.
ನೂಲಿನಂತೆ ಸೀರೆ.
ಸೀರೆ.
ಎಷ್ಟು ಚಂದದ ಮಾತು ನೋಡಿ.
ಹೌದು,
ಈಗ ನೀವಿಬ್ರು ಎಷ್ಟು ಚಂದ ಕಾಣಿಸ್ತಿದ್ದೀರಾ ಗೊತ್ತಾ?
Thank you.
ಹಬ್ಬ ಅಂದ್ರೆ ಹೆಣ್ಮಕ್ಳೇ. ಆದ್ರೆ ಈ ಗ್ಯಾಪಲ್ಲಿ ವಿನಯ್ ಪ್ರಸಾದ್ ಮೇಡಮ್ ನನ್ನನ್ನು ಹೊಗಳಿದ್ರು.
ಖಂಡಿತ. ನಿಮ್ಮ ಕುರ್ತಾ ಇದೆಯಲ್ಲ, ತುಂಬ ಚೆನ್ನಾಗಿದೆ. ಆಮೇಲೆ ನೀವು ಗಂಡ್ಮಕ್ಳು ಭಾಳ ಚೆನ್ನಾಗಿ ಎಸ್ಕೇಪ್ ಆಗ್ತೀರಾ.
ಹೆಂಗೆ?
ಹಬ್ಬ ಅಂದರೆ ಹೆಣ್ಮಕ್ಳೇ ಅಂತ ಹೇಳೋದು ಹೇಳ್ಬಿಡೋದು. ಹಬ್ಬದ ಹಿಂದಿನ ದಿವಸ ಹೆಂಡ್ತಿಗೋ ತಂಗಿಗೋ ಅಕ್ಕನಿಗೋ ಅಮ್ಮನಿಗೋ ಬೇಕಾಗಿದ್ದೆಲ್ಲ ಒಂಚೂರು ಚೂರು ತಂದು ಕೊಟ್ಬಿಡೋದು, ಆಯಿತಾ?
ಹಾ, ಆಯ್ತು. ಹಾ,
ಆಮೇಲೆ ಒಂದು ದೊಡ್ಡ ಬಾಂಬ್ ಪ್ರೈಸ್ ಕೊಟ್ಟು ಒಂದೊಳ್ಳೆ ಎರಡು ಆನೆ ಇರೋ ಕುರ್ತಾ ಹಾಕ್ಕೊಂಡು ಬಂದು ಒಂಚೂರು ಫೋಕಸ್ ಮಾಡಿ ನೋಡೋಣ ಆ ಕುರ್ತಾಕ್ಕೆ, ಎಷ್ಟು ಚೆನ್ನಾಗಿದೆ ನೋಡಿ ಅಲ್ಲಿ. ಸದ್ಯ ಇದನ್ನೇ ನೋಡ್ತಿದ್ದೆ, ಆನೆ ಏನಾದರೂ ಎಳ್ಳು ಬೆಲ್ಲ ತಿಂತಾ ಇದೆಯಾ ನೋಡಮ್ಮ.
ನೋ,
ಬಿಟ್ಟಿದ್ರೆ ಒಂದು ಏನು ಕಸ್ಟಮೈಸ್ಡ್ ಅದು ಒಂದು ಹಾಕ್ಬಿಟ್ಟಿರೋದೇನೋ ಅಲ್ಲ?
ಅದು ಆಗುತ್ತೆ.
ಇಲ್ಲ, ನನಗೆ ಚಾಲೆಂಜ್ ಇತ್ತು ಇವತ್ತು.
ಹೌದೌದು.
ನೀವಿಬ್ರು ಚಂದ ಅಂತೂ ಬಂದೇ ಬಂದಿರ್ತೀರಾ, ನಿಮ್ಮಿಬ್ಬರ ಜೊತೆ ಜನ ಒಂಚೂರು ನನ್ನನ್ನು ನೋಡ್ಬೇಕಲ್ಲ.
ಹ್ಮ್ ಆಹೋ, ನೀವಿದ್ದೀರಿ ಅಂತಾನೆ ನಮ್ಮನ್ನ ನೋಡ್ತಾ ಇರೋದು ಈ ಚಾನೆಲ್ನಲ್ಲಿ.
ಏ ನೋ. ಸೊ ಹಾಗಾಗಿ ನಾನಿವತ್ತು ಎಕ್ಸ್ಟ್ರಾ ಕೇರ್ ತಗೊಂಡೆ.
ಆಹಾ,
ಓಕೆ, ನಾನಿನ್ ಸ್ವಲ್ಪ ಚೆನ್ನಾಗಿ ಕಾಣಿಸ್ಬೇಕು. ನಮ್ಮ ಕ್ಯಾಮ್ರಾಮನ್ಸ್ಗೆಲ್ಲ ಹೇಳ್ತಿದ್ದೆ, ಲವ್ ಸ್ವಲ್ಪ ಚೆನ್ನಾಗಿ ಕಾಣಿಸ್ಲಪ್ಪ ಇವತ್ತು ನಾನು, ಅವ್ರಿಬ್ಬರ ಮಧ್ಯೆ ಕಳೆದೋಗ್ಬಿಡ್ತೀನಿ ಗ್ಯಾರಂಟಿ.
ಅಯ್ಯೋ ಅಯ್ಯೋ ಅಯ್ಯೋ.
ಅಂದ್ರೆ ಹಬ್ಬ ಸೆಲೆಬ್ರೇಷನ್, ಹಬ್ಬದ ಒಂದು ಸಂಭ್ರಮ ಇರೋದೇ ಹೆಣ್ಮಕ್ಳಲ್ಲಿ. ಅದು ಪುಟಾಣಿ ಮಕ್ಕಳಿಂದ ಹಿಡಿದು ದೊಡ್ಡವ್ರ ತನಕ ಆಲ್ವೇಸ್ ಯಾವಾಗ್ಲೂ ಕೂಡ.
ಹ್ಮ್
ನಂಗೆ ನಾನು ಸುಮ್ಮನೆ ಕುತೂಹಲದ ಪ್ರಶ್ನೆ ಇದು, ಸಂಕ್ರಾಂತಿ ವರ್ಷದ ಪ್ರಾರಂಭದ ಸುಗ್ಗಿ ಹಬ್ಬ ಅಲ್ಲ, ಸೊ ಉಡುಪಿಯಿಂದ ಬೆಂಗಳೂರು ತನಕ ಸುಮ್ಮನೆ ಫ್ಲಾಶ್ ಬ್ಯಾಕ್ ಅಲ್ಲಿ ಯೋಚನೆ ಮಾಡಿದ್ರೆ ವಿನಯ್ ಪ್ರಸಾದ್ ಅವ್ರಿಗೆ ಹಿಂಗೆ ಏನೇನ್ ನೆನಪಾಗುತ್ತೆ?
ಹ್ಮ್ ಒಂದು ಹೇಳ್ತೀನಿ, ನಾವು ಅಂದರೆ ನಾನು ನನ್ನ ಚಿಕ್ಕ ವಯಸ್ಸಿನಲ್ಲಿ ಬಹಳ ಕರ್ನಾಟಕದ ಬೇರೆ ಬೇರೆ ಜಾಗಗಳಿಗೆ ಓಡಾಡ್ಬಿಟ್ಟಿದ್ದೀವಿ. ಯಾಕಂದ್ರೆ ನನ್ನ ತಂದೆಗೆ ಟ್ರಾನ್ಸ್ಫರೇಬಲ್ ಜಾಬ್ ಇರ್ತಾ ಇತ್ತು.
ಹೌದು,
ಹಾಗಾಗಿ ಮಡಿಕೇರಿ, ಮೈಸೂರು, KR ನಗರ, ತಿಪಟೂರು, ನಾವು ಇಲ್ಲದೇ ಇರೋ ಊರಿಲ್ಲ, ಎಲ್ಲದರಲ್ಲೂ ನಾವು ಜೀವನ ಮಾಡಿದ್ದೀವಿ. ಇಲ್ಲೆಲ್ಲ ಮೈಸೂರು ಸೈಡು, ತಿಪಟೂರು, ತುಮಕೂರು, ಬೆಂಗಳೂರು, ಮಡಿಕೇರಿ, ಇಲ್ಲೆಲ್ಲ ಸಂಕ್ರಾಂತಿ ಹಬ್ಬನ ಭಾಳ ಚೆನ್ನಾಗಿ ಆಚರಣೆ ಮಾಡ್ತೀವಿ. ನಿಮಗೆ ಗೊತ್ತೇ ಇದೆ, ಒಂದು 10 ದಿನದ ಹಿಂದಿಂದನೇ ಕಡಲೆಕಾಯಿ ಬೀಜ ಹುರಿಯೋದು, ಅದ್ರ ಸಿಪ್ಪೆ ತೆಗಿಯೋದು, ಕೊಬ್ಬರಿ ಕಟ್ ಮಾಡೋದು, ಬೆಲ್ಲ ಕಟ್ ಮಾಡೋದು, ಬೆಲ್ಲ ಕಟ್ ಮಾಡಿದ್ದು ಒಂದೇ ಸೈಜಲ್ಲಿ ಇದೆಯೋ ಇಲ್ವೋ ಅಂತ ಅಮ್ಮ ಚೆಕ್ ಮಾಡಿ ಅದು ಚೆನ್ನಾಗಿ ಕಟ್ ಮಾಡು, ಒಂದೊಂದು ಇಷ್ಟಿಷ್ಟು ದೊಡ್ಡ ದೊಡ್ಡದು.
ಕರೆಕ್ಟು.
ಅವಾಗ ಏನು ಹೇಳೋರು ಗೊತ್ತಾ, ಕವಡೆ ಗಾತ್ರ ಕತ್ತರಿಸ್ಬೇಡ ಅನ್ನೋರು, ಅಥವಾ ಆನೆ ಹಲ್ಲಿನ ಥರ, ಆನೆ ಹಲ್ಲಿನ ಥರ ಅಂದರೆ ಉದ್ದುದ್ದಕ್ಕೆ ಹಿಂಗೆ ದಂತದ ಥರ ಹಂಗೆಲ್ಲ ಕಟ್ ಮಾಡಬೇಡ ಅಂತ.
ಹಾ, ಕರೆಕ್ಟ್. ಹಾ,
ಇದೆಲ್ಲ ನಮ್ಗೊಂಥರ ಎಂಟರ್ಟೈನ್ಮೆಂಟ್ ಗೊತ್ತಾ. ಕವಡೆ ಥರ ಕಟ್ ಮಾಡೋದು ಅಂದರೆ, ಓ ಕವಡೆ ಹಾಗಾದರೆ ಎಷ್ಟು ದೊಡ್ಡದಿರುತ್ತೆ, ಇಷ್ಟು ದೊಡ್ಡದು ಇರುತ್ತೆ, ಇಷ್ಟು ಚಿಕ್ಕದು ಇರುತ್ತೆ.
ಕರೆಕ್ಟು. ಹೌದು,
ನಾನು ತುಂಟತನ ಮಾಡ್ತಿದ್ದೆ, ಅಮ್ಮ ನೋಡಿ ನೀ ಕವಡೆ ಥರ ಅಂದಿದ್ಯಾ, ನೋಡಿ ಇಲ್ಲಿ 2 ಕವಡೆ ಇದೆ, ನಾನು ಮಾಡಿರೋದು ಯಾವುದು, ಚಿಕ್ಕ ಸೈಜದ್ ಮಾಡಿದ್ದೀನಿ ನೋಡು ಅಂತ ಅಮ್ಮಂಗೆ ತೋರಿಸೋದು. ಅಲ್ಲೊಂದು ನಗು ಬರ್ತಿತ್ತು, ಅಲ್ಲೊಂದು ಬ್ಲಾಸ್ಟ್ ಇರ್ತಾ ಇತ್ತು.
ಮಜಾ ಇದೆ. ಹಾ, ಓಕೆ.
ಆಮೇಲೆ ಮನೇಲಿ ಅಕ್ಕ, ತಂಗಿ, ನನ್ನ ತಮ್ಮ, ನನಗೆ ಟ್ವಿನ್ಸ್ ತಂಗಿಯರಿದ್ದಾರೆ.
ಹ್ಮ್,
ನಾವೆಲ್ಲ ಒಟ್ಟು ಸೇರ್ಕೊಂಡು, ಇವಳು ಚಿಕ್ಕವಳಿರ್ಬೇಕಾದ್ರೆ ಇವಳು ಅಷ್ಟೇ ಆ ಚೂರಿ ಇಟ್ಕೊಂಡು ಹಿಂಗೆ ಕೂತ್ಕೊಳ್ಳೋಳು, ಅಮ್ಮ ಕುಟ್ಟು, ಅಮ್ಮ ಕುಟ್ಟು ಅದ್ರ ಮೇಲೆ ಅಂತ. ಇದೆಲ್ಲ ಅಜ್ಜಿ ಮನೇಲಿ ಸಂಭ್ರಮ.
ಓಕೆ.
ಸೊ ಅದ್ರ ಮೇಲೆ ಕುಟ್ಟೋದು, ಬೆಲ್ಲ ಇಟ್ಕೊಂಡು. ಸೊ ಹಾಗೆ
ಮಧ್ಯೆ ಮಧ್ಯೆ ಒಂದಷ್ಟು ತಿಂದು ಬಿಡ್ತಾ ಇದ್ದೆ ನಾನು.
ಹಾ, ಅದು ಯಾವಾಗ್ಲೂ ಮಾಡ್ತೀವಿ
<laughs>
ಅದಕ್ಕೆ
ಅದನ್ನ.
ಕರೆಕ್ಟ್ ಪಾಯಿಂಟ್ ಅದು.
ಮಾಡಿಸ್ಕೊತಾ ಇದ್ದೆ ಕೂಡ.
ಅಲ್ಲ, ಅದು ಅವಳು ತಿಂತಾ ಇದ್ಲು, ನಾವು ಅಷ್ಟಾಗಿ ತಿಂತಾ ಇರಲಿಲ್ಲ.
ಓಕೆ. ಓಕೆ.
ಆದರೆ ನಮ್ಮಪ್ಪ ಆಫೀಸಿಂದ ಬಂದವರು, ಹಾಂ ಕಡಲೆ ಬೀಜ ಹುರಿದಿದ್ದು ಸರಿ ಉಂಟಾ ಇಲ್ವಾ ನೋಡ್ತೇನೆ ಅಂತ ಹೇಳೋದು.
ಹ್ಮ್.
ಒಂಚೂರು ಕಡಲೆ ಬೀಜ ತಗೊಂಡು ತಿಂದ್ಬಿಡೋದು ಅಮ್ಮನ ಕೈಲಿ. ಹಬ್ಬ ಆಗೋದಕ್ಕೆ ಮುಂಚೆ ತಿನ್ನಬಾರ್ದು, ಗೊತ್ತಿಲ್ವಾ ನಿಮ್ಗೆ, ಎಷ್ಟು ಸಲ ಹೇಳೋದು ನಾನು ಅಂತ ಇದೆಲ್ಲ ಅದು ಅಮ್ಮ ಹೇಳೋದು.
ಅಮ್ಮ ಹೇಳ್ತಿದ್ರು. Okay,
ಇದು ಉಡುಪಿ ಸ್ಟೈಲ್ ಮಾತಾಗಿರೋದ್ರಿಂದ ನಾನು ಅದೇ ಶೈಲಿಯಲ್ಲಿ ಹೇಳ್ತಾ ಇದ್ದೀನಿ.
correct correct, ಗುಡ್ ಆಕ್ಚುಲಿ.
ಹೀಗೆ ನಾವು ಎಳ್ಳು ಹುರಿಯೋದು, ಎಳ್ಳು ಹುರಿಯೋವಾಗ ಇನ್ನೊಂದು ಇಷ್ಟಿಷ್ಟೇ ಎಳ್ಳು ಹಾಕೊಂಡು ಹುರಿಬೇಕು.
ಹಾ,
ಬಾಣಲೆ ಹದವಾಗಿ ಕಾದಿರಬೇಕು. ಯಾಕೆ ಅಂತ ಹೇಳ್ತೀನಿ, ನೀವು ಕಾದಿರೋ ಬಾಣಲೆಗೆ ಪಟಕ್ಕಂತ ಎಳ್ಳು ಹಾಕ್ಬಿಟ್ರೆ ಅಷ್ಟು ಪಡ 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 ಅಂತ
ಓಕೆ,
ಸರಿ,
ಸಿಡಿದು ಹೊರಗೆ ಬಂದ್ಬಿಡುತ್ತೆ, ಆಯಿತಾ? ಚೂರು ಚೂರೇ ಹಾಕ್ಕೊಂಡು ಒಂದೊಂದು ಸ್ಪೂನ್ ಹಾಕ್ಕೊಂಡು ಬ್ರೌನ್ ಆಗದೆ ಇರೋ ಥರ, ಕಪ್ಪಗಾಗದೆ ಇರೋ ಥರ ಎಷ್ಟು ಎಚ್ಚರಿಕೆಯಿಂದ ಹುರಿಬೇಕಾಗತ್ತೆ ಗೊತ್ತಾ? ಅದನ್ನು ನನ್ನ ತಂದೆಯವರು ಬದುಕಿಗೆ ಹೋಲಿಸಿ ಹೇಳ್ತಾ ಇದ್ರು.
ವಾವ್,
ನಿಮ್ಮ ಮನಸ್ಸು ಅನ್ನುವಂಥದ್ದು ಕಾದ ಬಾಣಲೆಯ ಹಾಗೆ, ನೀವು ಅದಕ್ಕೆ ಏನೇ ಹಾಕಿದ್ರೂ ಕೂಡ ಒಂದ ಹೊಗೆ ಬರುತ್ತೆ, ಇಲ್ಲ ಕರಟು ಹೋಗುತ್ತೆ. ಆದ್ದರಿಂದ ಅದನ್ನು ಎಚ್ಚರಿಕೆಯಿಂದ ಹದವಾಗಿ ನೋಡಿ ಅಂತ ಒಂದು ಮಾತನ್ನು ಅಲ್ಲಿ ಅವರೇನು ಹುರಿತಿರ್ಲಿಲ್ಲ, ಆದರೆ ಬದುಕಿನ ಕೆಲವು ಸತ್ಯಗಳನ್ನು ಒಂದು ವಿಶಾಲವಾದ ದೃಷ್ಟಿಕೋನದಿಂದ ನಮಗೆ ಹೇಳೋರು.
ಹೌದು.
ಹಾಗಾಗಿ ನಾವು ಅಯ್ಯೋ ಕರಟಿಸ್ಬಾರ್ದು, ಅಯ್ಯೋ ಅದು ಬ್ರೌನ್ ಆಗಬಾರ್ದು, ಅದರಿಂದ ಹೊಗೆ ಬರಬಾರ್ದು ಅಂತ ಎಷ್ಟು ಕೇರ್ಫುಲ್ಲಾಗಿ ಹುರಿತಾ ಇದ್ವಿ ಅಂದರೆ ಅಷ್ಟು ರುಚಿಯಾಗೋದದು. ಎಳ್ಳು, ಬರೀ ಎಳ್ಳು ಹುರಿದಿದ್ದು ಎಳ್ಳು ತಿನ್ನೋಡಿದ್ರೇ ಅಷ್ಟು ರುಚಿಯಾಗೋದು. ಆಮೇಲೆ ಬೆರೆಸೋವಂಥ ಪ್ರಮಾಣ, ನೀವೀಗ ಎಳ್ಳು ಬೆಲ್ಲದ ಕಥೆನ ನಾವು ಸಂಕ್ರಾಂತಿ ಹಬ್ಬ ಮಾಡ್ಕೊಂಡು ಬಂದಂಥ ಕಥೆನ ಕೇಳಿರೋದ್ರಿಂದ ಹೇಳ್ತಾ ಇದ್ದೀನಿ.
ಹ್ಮ್, ಪ್ಲೀಸ್.
ಇದನ್ನು ಬೆರೆಸೋದು ಕೂಡ ಅಷ್ಟೇ, ಆಯಿತಾ?
ಹಾ, ಹ್ಮ್,
ಈಗ ಇವಳು ಬೆಲ್ಲ ಹಾಕಬೇಕು ಅಂತಂದರೆ ಒಂಚೂರು ಬೆಲ್ಲ ಬೇಕಾದರೂ ಜಾಸ್ತಿ ಹಾಕ್ತಾಳೆ.
ಓಕೆ. ಹಾ, ಚಿಕ್ಕ ವಯಸ್ಸಲ್ಲಿ.
ಈಗಲ್ಲ, ನಾನು ಹೇಳ್ತಾ ಇರೋದು ಚಿಕ್ಕೋಳಿದ್ದಾಗ, ಅಮ್ಮ ಇನ್ನೊಂಚೂರು ಬೆಲ್ಲ ಹಾಕು, ಅಮ್ಮ ಇನ್ನೊಂಚೂರು ಬೆಲ್ಲ ಹಾಕು ಅಂತ.
ಹಾ, ಮಕ್ಕಳಿಗೆ ಇಷ್ಟ ಅಲ್ವಾ ಸ್ವೀಟ್?
ಮಕ್ಕಳಿಗಿಷ್ಟ, ಮಕ್ಕಳಿಗಿಷ್ಟ.
ಹಾ, ಹ್ಮ್,
ಆವಾಗ ನಾವೇನು ಮಾಡೋದು, ಅವಳು ಪುಟ್ಟ ಕೈ ತೊಗೊಳ್ಳೋದು, ಒಂದು 4 ಕಡಲೆ ಬೀಜ ಹಾಕೋದು, ಒಂದೆರಡು ಬೆಲ್ಲ ಹಾಕೋದು, 4 ಬೆಲ್ಲ ಹಾಕೋದು. ಆಮೇಲೆ ಎಳ್ಳು ಅಷ್ಟಾಗಿ ಅವಳಿಗೆ ಅದ್ರ ಜೊತೆ ಅಷ್ಟೊಂದು ಇಷ್ಟ ಆಗ್ತಿರ್ಲಿಲ್ಲ, ಎಲ್ಲ ಒಟ್ಟಿಗೆ ಸೇರಿಸಿ ಕೊಟ್ಟರೆ ತಿಂತಾಯಿದ್ಲು.
ಕರೆಕ್ಟು, ಹೌದು.
ಅವಾಗ ಹಬ್ಬಕ್ಕೆ ಮುಂಚೆ ತಿನ್ನಬಾರ್ದು ಅಂತ ನಮ್ಮ ಅಪ್ಪನಿಗೆ ಬೈತಾ ಇದ್ದ ನಮ್ಮ ಅಮ್ಮ ಮೊಮ್ಮಗಳು ಕೇಳಿದ್ರೆ, ಅಯ್ಯೋ ನಮ್ಮನೆ ಪುಟ್ಟಲಕ್ಷ್ಮಿ ಅಲ್ವಾ, ಅದೇ ತಿನ್ಲಿ ಫಸ್ಟು, ನಮ್ಮನೆ ಭಗವಂತನಿಗೆ ನೈವೇದ್ಯ ಮಾಡಿಬಿಟ್ಟು ಆಮೇಲೆ ನಾವು ತಿನ್ನೋಣ ಅಂತ ಇವಳಿಗೆ ನೈವೇದ್ಯ ಮಾಡ್ತಾ ಇದ್ದಿದ್ದು.
ಹ್ಮ್ ಹ್ಮ್,
ಅದು ಅದರಲ್ಲೂ ಡಿಫ್ರೆಂಟ್ ಅಡ್ಯಾಪ್ಟೇಷನ್ಸ್ ಕೂಡ.
Just tell that.
ಯಾಕಂದರೆ ನಮಗೆ ಜನರಲಿ ಕರಾವಳಿ ಬೆಲ್ಟ್ ಅವರಿಗೆ ಕುಸ್ರಿ ಕಾಳು ಮತ್ತು ಬೆಲ್ಲದ ಹಚ್ಚಿದ್ದು ಕಾನ್ಸೆಪ್ಟ್ ಇಲ್ಲ ಅಷ್ಟಾಗಿ.
ಹಾ, ಓಕೆ. ಹಾ,
ಇಲ್ಲಿ ಬ್ಯಾಂಗ್ಳೂರಲ್ಲಿ ನಾನೆಲ್ಲ ಫ್ರೆಂಡ್ಸ್ ಎಲ್ಲ ತರೋದು ನೋಡಿ, ಅದು ಬೇಕು ನನಗೆ, ಬಿಳಿದ ಕಾಳು ಬೇಕು, ಬಿಳಿದ ಕಾಳು ಬೇಕು.
ಹ್ಮ್ ಹ್ಮ್
ಅಜ್ಜಿ ಅದಕ್ಕೋಸ್ಕರ ಮಲ್ಲೇಶ್ವರಂ ಮಾರ್ಕೆಟಿಗೆಲ್ಲ ಹೋಗಿ ಯಾರು ಚೆನ್ನಾಗಿ ಮಾಡ್ತಾರೆ, ಅನ್ಅಡಲ್ಟ್ರೇಟೆಡ್ ಯಾರು ಮಾಡ್ತಾರೆ ಅದನ್ನು ತೊಗೊಂಡು ಬಂದು ನನಗೆ ಸೆಪ್ರೇಟ್ ಎಳ್ಳು ಬೆಲ್ಲ ಅಲ್ಲಿ ಮಿಕ್ಸ್ ಮಾಡಿ ಅದನ್ನು ಕೊಡ್ತಾ ಇದ್ದಿದ್ದು.
ಹ್ಮ್,
ಆ್ಯಂಡ್ ಸಕ್ಕರೆ ಅಚ್ಚು ನನಗೋಸ್ಕರ ಅಂತ ಬೇರೆ ಆನೆ ಪ್ಯಾಟರ್ನ್ ಇದ್ದು, ತುಳಸಿ ಕಟ್ಟೆ ಪ್ಯಾಟರ್ನ್ ಇದ್ದು ಅದೆಲ್ಲ ತೊಗೊಂಡು ಬಂದು ನನಗೋಸ್ಕರ ಇಡ್ತಾಯಿದ್ರು.
ಓ ಹೌದು, ಕರೆಕ್ಟು ಕರೆಕ್ಟು. ವಾ,
So basically this is the celebration in our house. ಮತ್ತು ಏನೇ ಸೆಲೆಬ್ರೇಷನ್ ಅಂತಾದರೂ ಕೂಡ ಇಡೀ ಫ್ಯಾಮಿಲಿ ಒಂದಾಗ್ತೇವೆ.
ಹ್ಮ್, ಕರೆಕ್ಟು.
ಎಲ್ಲರೂ ಒಂದು ಮಾವಿನಕಾಯಿ ಚಿತ್ರಾನ್ನ ಮಾಡಿದರೂ ಅದನ್ನು ಇನ್ನು ಯಾವುದು ಮದುವೆ ಊಟ ರೇಂಜ್ಗೆ ಸವಿತೇವೆ ಅದನ್ನ.
ಇವಾಗ ಸೀಸನ್ ಬೇರೆ, ಸೀಸನ್ ಬೇರೆ ಇವಾಗ. ಅವರೇಕಾಳು ಮಾವಿನಕಾಯಿ.
ಹೌದು.
ಹೌದು ಹೌದು.
ಸೊ ನಮ್ಮನೇಲಿ ಹಬ್ಬ ಅಂತ ಹೇಳಿದ್ರೆ ಎಲ್ಲರೂ ಒಟ್ಟಿಗೆ ಬರೋದು, ಎಲ್ಲರೂ ಒಟ್ಟಿಗೆ ಕೂತು ಊಟ ಮಾಡೋದು.
ಹ್ಮ್.
ಮತ್ತೆ ನಮ್ಮಲ್ಲಿ ನಗುವಿಗೆ ಕೊರತೆ ಇಲ್ಲವೇ ಇಲ್ಲ. ಏನಾದ್ರೂ ಒಂದು ನಡೀತಾನೇ ಇರುತ್ತೆ, ನಗ್ತಾನೇ ಇರ್ತೀವಿ. ಸೊ ಅದೇ ದೊಡ್ಡ ಸಿಹಿ ನಮ್ಮ ಪಾಲಿಗೆ.
ನಿಮ್ಮಮ್ಮನ ಚಿರಯೌವನಕ್ಕೆ ಇವೆಲ್ಲವೂ ಕಾರಣ ಇದೆ.
ಖಂಡಿತವಾಗಿ.
ಏ ಖಂಡಿತ, ಇದು ಚಿರಯೌವನ, ಮನಸ್ಸಿನ ಯೌವನ ಇದು.
<laughs>
ದೇಹದ್ದೆಲ್ಲ ಬಿಟ್ಬಿಡಿ, ಯಾಕಂದ್ರೆ ದೇಹ ಸಾಥ್ ಕೊಡಬೇಕು, ಎಲ್ಲ ಸರಿನೇ, ಶಕ್ತಿ ಇರಬೇಕು, ಎಲ್ಲ ಸರಿ.
ಕರೆಕ್ಟು. ಹ್ಮ್ ಹ್ಮ್ ಹ್ಮ್.
ನಿಮ್ಮ ಮನಸ್ಸೇ ಕುಗ್ಗೋಗ್ಬಿಟ್ರೆ ದೇಹಕ್ಕೆ ಎಲ್ಲಿಂದ ಶಕ್ತಿ ಇರುತ್ತೆ? ಆ ಮನಸ್ಸನ್ನ ಬಿಟ್ಟು ಕೊಡಬಾರ್ದು ಅನ್ನುವಂಥ ಒಂದು ಸಂಕ್ರಮಣ ಇದೆಯಲ್ಲ, ವಿಪ್ಲವ, ಹೋರಾಟ, ಇದೇ ಸಂಕ್ರಮಣ ಅಂತ ನಾನು ಕರೆಯೋದು. ಇದರಿಂದ ಆಚೆ ಸಂಕ್ರಮಣನೇ ಇಲ್ಲ. ಬರೋಣ ಆ ಫಿಲಾಸಫಿಗೆ ಆಮೇಲೆ ಬರೋಣ. ನಾನೀಗ ಹಬ್ಬದ ಬಗ್ಗೆ ಹೇಳ್ತಾ ಇದ್ದೆ.
ಕರೆಕ್ಟ್. ಇವತ್ತು ಚೆನ್ನಾಗಿರುತ್ತೆ ನಮ್ಮ ಹರಿಕತೆ ಎಪಿಸೋಡ್ ನನ್ನ ಪ್ರಕಾರ.
<laughs> ಹಬ್ಬದ ಬಗ್ಗೆ ಹೇಳ್ತಾ ಇದ್ದೆ ನಾನು.
ಓಕೆ. ಹಾ ಹಾ.
ಈ ಎಳ್ಳು, ಬೆಲ್ಲ, ಆಮೇಲೆ ಕಡಲೆಕಾಯಿ ಬೀಜ, ಹೌದು, ಎಲ್ಲ ಹಾಕಿ ತಿನ್ನುವಂಥದ್ದು ಅದು ಒಂಥರ.
ಮಿಶ್ರಣ. ಹಾ.
ಜೊತೇಲಿ ಕಬ್ಬು, ಆ ಕಬ್ಬನ್ನ ಕರ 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 ಅಂತ ಬಾಯಲ್ಲೇ ಎಳೆದು ಸೀಳಿ ತಿನ್ನುವಂಥದ್ದು, ಕಡ್ದು, ಹೌದು ಹೌದು, ಆಯಿತಾ, ಜಗದಷ್ಟು ರಸ ಬರೆಸ್ಕೊಂಡು ಸಿಹಿನ ಅನುಭವಿಸೋದು ಅದು ಇನ್ನೊಂದು.
ಹೌದು. ಸೀಳ್ಬಿಟ್ಟು, ಕಡ್ದು ಅಗದು ಜಗದು. ಹಾ. ಹ್ಮ್.
ಇನ್ನೊಂದು ಏನಪ್ಪ ಅಂತಂದರೆ, ಸಂಕ್ರಾಂತಿಗೋಸ್ಕರ ನಾವು ಹುಗ್ಗಿ ತಿಂಡಿ ಮಾಡ್ತೀವಿ.
ಹೌದು.
ಹುಗ್ಗಿ ಅಂತಂದರೆ ಅನ್ನ, ಹುಗ್ಗಿ ಅನ್ನ.
ಅನ್ನ, ಹುಗ್ಗಿ ಅನ್ನ. ಕರೆಕ್ಟ್.
ಅದಕ್ಕೆ ಹೆಸರುಬೇಳೆ ಪೊಂಗಲ್ ಅಂತೀವಲ್ಲ, ಅದನ್ನೇ ಪೊಂಗಲ್ ಅಂತಾರೆ ತಮಿಳ್ನಾಡಿನಲ್ಲಿ.
ಕರೆಕ್ಟ್. ಹೌದು.
ಅದಕ್ಕೆ ಹೆಸರುಬೇಳೆ ಒಂಚೂರು ಹುರಿದು ಬಿಟ್ಟು ಹಾಕಿ ಒಳ್ಳೆ ರೆಸಿಪಿ ಮಾಡಿಕೊಂಡು ಹುಗ್ಗಿ ಮಾಡಿಕೊಂಡು ತಿನ್ನುವಂಥದ್ದು. ನೋಡಿ, ಇದೆಲ್ಲ ನಾವು ಇಷ್ಟು ಕಡೆ ಓಡಾಡ್ತಾ ಇದ್ವಿ ಅಂತ ಮೊದಲೇ ಹೇಳಿದೆ. ಕರ್ನಾಟಕದ ಬೇರೆ ಬೇರೆ ಕಡೆಗಳಿಗೆ ನಮ್ಮ ತಂದೆಗೆ ಟ್ರಾನ್ಸ್ಫರ್ ಆಗ್ತಾ ಇತ್ತು ಅಂತ.
ಟ್ರಾನ್ಸ್ಫರ್ ಆಗ್ತಿತ್ತು.
ಈ ಬೇರೆ ಎಲ್ಲ ಕಡೆನಲ್ಲೂ ಸಂಕ್ರಾಂತಿನ ಬಹಳ ಜೋರಾಗಿ ಆಚರಿಸ್ತಾರೆ.
ಹಾ ಹಾ.
ಆದರೆ ಉಡುಪಿ, ಮಂಗಳೂರು, ಬ್ರಹ್ಮಾವರ ಆ ಕಡೆ ಕಡೆ ಎಲ್ಲ ಆ ಸ್ವಲ್ಪ ಈ ಎಳ್ಳು ಅಂತಂದರೆ ತಿಥಿಗೆ ಉಪಯೋಗಿಸೋದು ಅಂತ ಲೆಕ್ಕ.
ಹ್ಮ್. ಹಾ.
ಅಥವಾ ಯಾರಾದರೂ ಎಳ್ಳನ್ನು ದಾನ ಕೊಡ್ತಾರೆ ಅಂತಂದರೆ ದುರ್ದಾನದ ಒಂದು ಭಾಗ ಅಂತ ಲೆಕ್ಕ.
ಓಕೆ. ಹ್ಮ್.
ಅಂದರೆ ನಮಗೆ ಇರೋವಂಥ ಕಷ್ಟಗಳನ್ನು, ನಮಗಿರೋ ನಮ್ಮ ಪಾಪಗಳನ್ನೆಲ್ಲ ನಾವು ಎಳ್ಳಿಗೆ ಆರೋಪಿಸಿ ಆ ಎಳ್ಳನ್ನು ತೊಗೊಂಡೋಗಿ ಬೇರೆಯವ್ರಿಗೆ ಕೊಟ್ಬಿಟ್ರೆ ಅದು ಉಳಿದವ್ರಿಗೆ ದಾಟಿಬಿಡುತ್ತೆ.
ಓ. ಹ್ಮ್. ಹಾ.
ಇದು ಗಟ್ಟಿಯಾದ ನಂಬಿಕೆ.
ಓ.
ನಮಗಿದು ಗೊತ್ತಿರಲಿಲ್ಲ.
ಹ್ಮ್ ಹ್ಮ್ ಹ್ಮ್.
ಸಂಕ್ರಾಂತಿ ಹಬ್ಬ ಬಂತು, ಮನೆಯಲ್ಲಿ ಎಳ್ಳು ಬೆಲ್ಲ ಎಲ್ಲ ಯಾವಾಗ ನಾನು ಹೇಳಿದ್ನಲ್ಲ, ಕಟ್ ಮಾಡಿ ಎಲ್ಲ ರೆಡಿ ಮಾಡಿ ಎಲ್ಲ ಆಯಿತು.
ಹ್ಮ್. ಆ.
ಚೆನ್ನಾಗಿ ಡ್ರೆಸ್ ಗೀಸ್ ಲಂಗ ಬ್ಲೌಸ್ ಎಲ್ಲ ಹಾಕ್ಕೊಂಡು ಇದಕ್ಕೂ ಒಂದು ಪುಟ್ಟ ಫ್ರಾಕ್ ಎಲ್ಲ ಹಾಕ್ಬಿಟ್ಟು ಉಡುಪಿಲಿ ನಮ್ಮ ಪಕ್ಕದ ಮನೆಗೆ ಎಳ್ಳು ಬೀರಕ್ಕೆ ಅಂತ ಹೋದ್ವಿ.
ಆ. ಹ್ಮ್.
ಎಂತ ಅಂತ ಕೇಳಿದ್ರು ಅವರು. ಅದಕ್ಕೆ ಅಲ್ಲ, ಇದು ಎಳ್ಳು ಬೀರ್ಲಿಕ್ಕೆ ಬಂದದ್ದು, ನಾವು ಸಂಕ್ರಾಂತಿ ಹಬ್ಬ ಅಲ್ಲ ಇವತ್ತು, ಎಂತ ಮಾಡಲಿಕ್ಕೆ ಅಂತ ಕೇಳಿದರು. ಎಳ್ಳು ಬೀರ್ಲಿಕ್ಕೆ ಅಂತ. ಇಲ್ಲಮ್ಮ, ನಾವು ಎಳ್ಳು ತೆಕ್ಕೊಳ್ಳೋದಿಲ್ಲ ಆಯಿತಾ, ನೀವು ಬೇಸರ ಮಾಡಬೇಡಿ ಅಂತ ಹೇಳಿದರು. ನನಗೆ ಫಸ್ಟ್ ನಾವು ಎಲ್ಲ ನಮಗೂ ಎಲ್ಲ ಅರ್ಥ ಆಗಲಿಲ್ಲ.
ಆಯಿತು, ಒಬ್ರ ಮನೆಯಿಂದ ವಾಪಸ್ ಬಂದ್ವಿ, ಇನ್ನೊಬ್ರ ಮನೆಗೆ ಹೋದ್ವಿ, ಅಲ್ಲೂ ಅದೇ ಉತ್ತರ. ಓ, ಹಾಗಾದರೆ ಹಿಂದ್ಗಡೆ ಮನೆಗೆ ಹೋದ್ವಿ, ಅಲ್ಲೂ ಅದೇ ಉತ್ತರ.
ಓಕೆ.
ಆಗ ಹೆಚ್ಚಾಗಿ ನಮ್ಮ ಮನೆ ಸುತ್ತಮುತ್ತ ಎಲ್ಲ ಬೇರೆ ಊರಿನವರು ಇರ್ತಾ ಇದ್ದಿದ್ದು ಸ್ವಲ್ಪ ಕಡಿಮೆ, ಹಾಗಾಗಿ ಆ ಥರ ಆಯಿತು.
ಹಾ, ಓಕೆ. ಹ್ಮ್ ಹ್ಮ್
ಅದೇನೇ ನಮ್ಮ ತಂದೆ ಕೆಲಸ ಮಾಡುವಂಥ ಆಫೀಸ್ನಲ್ಲಿ ಅಲ್ಲಿ ಬೇರೆ ಬೇರೆ ಕಡೆಯವರು ಇರ್ತಾಯಿದ್ರು. ಆಫೀಸಿಗೆ ತೊಗೊಂಡೋದ್ರೆ, ಓ ನನ್ನ ತಂದೆ ಹೆಸರು ಕೃಷ್ಣ ಭಟ್ ಅಂತ, ಕೃಷ್ಣ ಭಟ್ರ ಮನೆಯಿಂದ ಎಳ್ಳು ಬೆಲ್ಲ ಬಂದಿದೆ ಅಂತ ಹೇಳಿ ಅವರೆಲ್ಲ
ಎಲ್ಲೋ ಬೆಲ್ಲ ಬಂದಿದೆ.
ಖುಷಿಯಾಗಿ.
ಹಂಚ್ಕೊಂಡು ತಿನ್ನೋರು.
ಓಕೆ.
ಅಂದರೆ ಬೇರೆ ಬೇರೆ ಭಾಗಗಳಲ್ಲಿ ಇದಕ್ಕೆ ಬೇರೆ ಬೇರೆ ಅರ್ಥಗಳಿದ್ದಾವೆ ಅಂತ ಹೇಳ್ತಾ ಇದ್ದೀನಿ.
ಹಾ,
ಹಾಗಾಗಿ ಸಂಕ್ರಾಂತಿ ಹಬ್ಬ ಎಳ್ಳು ಬೀರುವಂಥದ್ದು ಹಬ್ಬ ಚೆನ್ನಾಗೇ ಮಾಡ್ತಾರೆ, ಹುಗ್ಗಿ ಮಾಡ್ತಾರೆ, ಅದೆಲ್ಲ ಚೆನ್ನಾಗೇ ಮಾಡ್ತಾರೆ. ಎಳ್ಳು ಬೀರುವಂಥ ಸಂಪ್ರದಾಯ ಉಡುಪಿ ಆ ಕಡೆನಲ್ಲಿ ಸ್ವಲ್ಪ ಕಡಿಮೆ.
ಕಡಿಮೆ.
ಅದು ಎಲ್ಲೋ ಒಂದು ಪಾಪದ ಇದು ಅಂತ ಲೆಕ್ಕ.
ಬಟ್ ನೀವು ಆಚರಣೆ ಮಾಡ್ತೀರಲ್ವಾ?
ನಾವು ಮಾಡ್ತೀವಿ.
See, we are in acceptance of all traditions which gives you an opportunity to celebrate with everyone.
ಹೌದು ಹೌದು.
ಹಾ, ಕರೆಕ್ಟ್.